ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, 11ನೇ ತಾರೀಕು ಅತಿ ತುರ್ತು ಅಂತ ಹೇಳಿ ವಿಧಾನಸೌಧದಿಂದ ಒಂದು ಕಾಪಿ ಬಿಡುಗಡೆ ಆಗಿರುವಂಥದ್ದು. ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆಲ್ಲವನ್ನ ಹೇಳ್ತೀನಿ. ಕೆಲವೊಂದು ಡಿಪಾರ್ಟ್ಮೆಂಟ್ಸ್ಗಳ ಒಂದು ವೇತನ ಬಿಲ್ನ ಕೂಡಲೇ ಖಜಾನೆಗೆ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಾರ್ಚ್ 31 ಬಂದು ಅದೇನೋ ಲೆಕ್ಕಪತ್ರಗಳ ಒಂದು ವರ್ಷ ಎಂಡ್ ಆಗ್ತಿರತಕ್ಕಂಥ ಹಿನ್ನೆಲೆಯಲ್ಲಿ ಆಡಿಟ್ ಅದೇ ಟೈಮಲ್ಲಿ ನಡೆಯೋದು ಅನ್ಸುತ್ತೆ ಎವ್ರಿ ಇಯರ್. ಹಾಗಾಗಿ ಯಾವುದೇ ಬಿಲ್ಗಳು ಪೆಂಡಿಂಗ್ ಇರಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲವನ್ನ ಸಬ್ಮಿಟ್ ಮಾಡಿ ಅನ್ಲಿಕ್ಕೆ ಅತಿ ತುರ್ತು ಅಂತ ಹೇಳಿ ಒಂದು ಕಾಪಿಯನ್ನು ಬಿಡುಗಡೆ ಮಾಡಿದ್ರು. ಎಲ್ಲವನ್ನ ಹೇಳ್ತೀನಿ ನಿಮ್ಗೆ. ನೋಡಿ, ಯಾರು ಇದನ್ನ ಇಲ್ಲಿ ಪ್ರಿಪೇರ್ ಮಾಡಿರೋದು? ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ವಿಧಾನಸೌಧ, ಬೆಂಗಳೂರು 560001. ಯಾರಿಗೆ ಹಾಕಿದ್ದಾರೆ ಈ ಒಂದು ಕಾಪಿಯನ್ನ? ಆಯುಕ್ತರು, ಖಜಾನೆ ಇಲಾಖೆ, ಖಜಾನೆ ಇಲಾಖೆಯ ಕಮಿಷನ್ಗೆ ಬರ್ದಿರೋದೆ. 5ನೇ ಮತ್ತು 6ನೇ ಮಹಡಿ, KPCL green building, #3 ಅರಮನೆ ರಸ್ತೆ, ಬೆಂಗಳೂರು 560001 ಅಂತ. ಇವರು ಬರ್ದಿದ್ದಾರೆ. ಏನ್ ಹೇಳಿದ್ದಾರೆ ಇವರು ನೋಡೋಣ ಈಗ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಮಿಷನರ್ಗೆ, ಖಜಾನೆ ಇಲಾಖೆಯ ಕಮಿಷನರ್ಗೆ ಏನ್ ಹೇಳಿದ್ರೆ ನೋಡೋಣ ಈಗ. ಸಬ್ಜೆಕ್ಟ್ ಅಲ್ಲಿ ಖಜಾನೆಗಳಲ್ಲಿ ವರ್ಷಾಂತ್ಯದ ಬಿಲ್ಲುಗಳನ್ನ ಮಾರ್ಚ್ 31ರಂದೇ ತೀರ್ಣಗೊಳಿಸಿ ಲೆಕ್ಕವನ್ನ ಮುಕ್ತಾಯಗೊಳಿಸುವ ಬಗ್ಗೆ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಮಾರ್ಚ್ ನಂತರ ಯಾವುದೇ ಬಿಲ್ಲನ್ನ ಪೆಂಡಿಂಗ್ ಮಾಡಬೇಡಿ. ಮಾರ್ಚ್ 31 ಅಥವಾ ಮ್ಯಾಕ್ಸಿಮಮ್ ಮಾರ್ಚ್ 31ನೇ ತಾರೀಕು ಒಳಗಡೆ ಏನ್ ಮಾಡಬೇಕು, ತೀರ್ಣಗೊಳಿಸಿ ಅಂದ್ರೆ ಕಂಪ್ಲೀಟ್ ಮಾಡಿ ಲೆಕ್ಕವನ್ನ ಕಂಪ್ಲೀಟ್ ಮಾಡಿ ಮುಗಿಸಿ ಅಂತ. ಯಾವುದೇ ಕಾರಣಕ್ಕೂ ಯಾವುದನ್ನೇ ಡ್ಯೂ ಮಾಡ್ಕೋಬೇಡಿ ಅಂತ. ಇಲ್ಲಿ ಮುಂದೆ ಹೇಳ್ತಾರೆ, ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖಿತ ಆದೇಶದಲ್ಲಿ 2024-25ನೇ ಸಾಲಿನ ವರ್ಷಾಂತ್ಯದ ಬಿಲ್ಲುಗಳನ್ನ ಖಜಾನೆಗೆ ಸಲ್ಲಿಸಲು ಕಾಲಮಿತಿ ಸೂಚಿಸಿ ವೇಳಾಪಟ್ಟಿಯನ್ನು ನಿಗದಿಪಡಿಸಲಾಗಿತ್ತು ಅಂತ ಹೇಳಿದ್ದಾರೆ. ಈಗ ನೋಡಿ, ಯಾವಾಗ ಉಲ್ಲೇಖಿತ ಆದೇಶದಲ್ಲಿ ಇದೇನ್ ಬಿಟ್ಟಿದ್ದಾರೆ ಇದರಲ್ಲಿ ಅಲ್ಲೇ ಆದೇಶದಲ್ಲಿ ಅಂತ 2024-25ನೇ ಸಾಲಿನ ವರ್ಷಾಂತ್ಯದ ಬಿಲ್ಲುಗಳು ಅಂದ್ರೆ ಇಯರ್ ಎಂಡ್ ಅಲ್ಲಿ ಏನ್ ಬಿಲ್ಸ್ ಇರುತ್ತೆ ಅದನ್ನ ಖಜಾನೆಗೆ ಸಬ್ಮಿಟ್ ಮಾಡಿ ಅಂತ ಹೇಳಿ ಕಾಲಮಿತಿಯ ಸೂಚನೆಯನ್ನ ಮಾಡಿ ಒಂದು ಟೈಮ್ ಟೇಬಲ್ ಅನ್ನ ಅಲಾಟ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಈ ಪ್ಯಾರಾಗ್ರಾಫ್ ಹೇಳ್ತಾರೆ, ಮುಂದುವರೆದು ನೋಡಿ ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಬರುತ್ತೆ ಈ ಬಿಲ್ಲುಗಳನ್ನ ಖಜಾನೆಗೆ ಸಬ್ಮಿಟ್ ಮಾಡ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ, ವಸತಿ ನಿಲಯಗಳು ಮತ್ತು ಕ್ರೈಸ್ತ ಶಾಲೆಗಳಿಗೆ ಸೇರಿದ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆಗೆ ಸಂಬಂಧಪಟ್ಟಂತ ವೆಚ್ಚಗಳ ಬಿಲ್ಲುಗಳನ್ನ ನೋಡಿ, ಪ್ರತಿಯೊಂದು ವೆಚ್ಚಕ್ಕೂ ಒಂದು ವಿವರದ ಒಂದು ಲೆಕ್ಕ ಅಂತ ಇರುತ್ತೆ. ನೋಡಿ ಇಲ್ಲಿ ವೆಚ್ಚದ ವಿವರ ಮತ್ತು ಉದ್ದೇಶಿತ ಲೆಕ್ಕ ಶೀರ್ಷಿಕೆ ವಿವರ ಲಗತ್ತಿಸಿದೆ ಅಂತ, ಅಂದ್ರೆ ಯಾವ್ಯಾವುದಕ್ಕೆ ಎಷ್ಟು ಎಕ್ಸ್ಪೆಂಡಿಚರ್ ಆಗುತ್ತೆ, ಎಷ್ಟು ಅಲಾಟ್ಮೆಂಟ್ ಆಗಿರುತ್ತೆ ಅಂತ. ಖಜಾನೆಯಲ್ಲಿ ದಿನಾಂಕ 17/3/2026ರವರೆಗೆ ಸ್ವೀಕರಿಸಲು ಅನುಮತಿ ನೀಡಲಾಗಿದ್ದು, ಈ ಸಂಬಂಧ ಎಲ್ಲಾ ಬಿಲ್ಲುಗಳನ್ನ ಆದ್ಯತೆಯ ಮೇಲೆ ಪರಿಗಣಿಸುವಂತೆ ಎಲ್ಲಾ ಜಿಲ್ಲಾ ಖಜಾನಾ ಅಧಿಕಾರಿಗಳಿಗೆ ಸೂಚನೆ ನೀಡುವಂತೆ ತಿಳಿಸಲು ನಾನು ನಿರ್ದೇಶಿತಳಾಗಿದ್ದೇನೆ ಅಂತ ಹೇಳ್ತಾ ಇರುವಂತದ್ದು ಯಾರು? ಸರ್ಕಾರದ ಜಂಟಿ ಕಾರ್ಯದರ್ಶಿಗಳು HA Shobha ಅಂತಕ್ಕಂಥವ್ರು. 17ನೇ ತಾರೀಕು this month 17th date ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಹೇಳ್ದೆ ಈ ಎಲ್ಲಾ ಡಿಪಾರ್ಟ್ಮೆಂಟ್ನ ಬಿಲ್ಗಳನ್ನ ಅವರು ಪ್ರಿಪೇರ್ ಮಾಡಿ ಖಜಾನೆಗೆ ಸಬ್ಮಿಟ್ ಮಾಡಬೇಕು 17ನೇ ತಾರೀಕು. ಅದಕ್ಕೆ ಯಾಕಂದ್ರೆ ಬೇಗ ಬೇಗ ಇಲ್ಲಿ ಏನು ಲೆಕ್ಕ ಶೀರ್ಷಿಕೆಗಳಿದೆ, ಎಕ್ಸ್ಪೆಂಡಿಚರ್ಸ್ ಇದೆ, ಇವೆಲ್ಲವನ್ನ ಈ ಮಾರ್ಚ್ ಒಳಗಡೆನೆ ಅವರು ಕಂಪ್ಲೀಟ್ ಮಾಡ್ತಕ್ಕಂಥ ಉದ್ದೇಶದಿಂದ ಆ ಬಿಲ್ಲನ್ನ ಕೇಳಿದ್ದಾರೆ. ಈ ಇಲಾಖೆಗಳ ಅಂಡರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಸೊ ತಾತ್ಕಾಲಿಕ ಅತಿಥಿ ಶಿಕ್ಷಕರಾಗಿರ್ಬೋದು ಅಥವಾ ಬೇರೆ ವರ್ಗದವರಾಗಿರ್ಬೋದು, ಸೊ ಎಲ್ಲರಿಗೂ ಬೇಗ ಅದು ಬಿಲ್ ಮಾಡಲಿಕ್ಕೆ ಈಗ ಅದನ್ನ ಸೊ ಮಾರ್ಚ್ 31 ಲಾಸ್ಟ್ ಡೇಟ್ ಅಂತ ಹೇಳಿದ್ರೆ this month end, but bill submit ಮಾಡಲಿಕ್ಕೆ ಇದೇ ತಿಂಗಳು 17ನೇ ತಾರೀಕು ಅಂತ ಹೇಳಿದ್ದಾರೆ ಈಗ. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲವನ್ನ ಬೇಗ ಮಾಡಲಿಕ್ಕೆ ಇದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ಅಲ್ಲಿ ಈವನ್ ಸರ್ಕಾರಿ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಮತ್ತೆ ಹೈಸ್ಕೂಲ್ಸ್ ಅಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೋ ಅವ್ರಿಗೂ ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಂದ್ರೆ ಈ ಮಾಹೆಯ ಒಂದು ಅವರಿಗೆ ವೇತನ ಬೇಗ ಮಾರ್ಚ್ ಒಳಗಡೆ, ಅಂದ್ರೆ ಮಾರ್ಚ್ ಎಂಡ್ ಒಳಗಡೆನೆ ಹಾಜರಾತಿಯನ್ನು ಕರೆದು ಬೇಗ ಅವರ ಖಾತೆಗೆ ಜಮಾ ಆಗುವಂತೆ ಬಿಲ್ ಪ್ರಿಪೇರ್ ಮಾಡಿ ಸೊ ಬೇಗ ಅದನ್ನ ಮಾಡ್ಲಿಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಎವ್ರಿ ಇಯರ್ ಹಾಗೇನೆ ಮಾರ್ಚ್ ದಂತೂ ಬೇಗ ಬಂದ್ಬಿಡುತ್ತೆ. ಅದಕ್ಕೆ ಒಂಚೂರು ಮಾಹಿತಿಗೋಸ್ಕರ ನಾನು ಈ ಒಂದು ವಿಡಿಯೋದ ಮುಖಾಂತರವಾಗಿ ಹೇಳೋ ಪ್ರಯತ್ನ ಮಾಡಿದ್ದು. ನೋಡಿ, ಇಲ್ಲಿ ಒಂದಷ್ಟು ಅನೆಕ್ಸರ್ಸ್ ಅನ್ನ ಆಡಪ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟು ಅಂತ ಲೆಕ್ಕ ಸೇರ್ಸಿಗಳನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹೇಳಿದ್ದಾರೆ. ಸೊ ST welfare department ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿದೆ ಕ್ರೈಸ್ ಇದೆ ಇಲ್ಲಿ, and backward classes welfare department ಅಂತ ಹೇಳಿದ್ದಾರೆ. ಸೊ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ದಾರೆ ಈಗ. ಸೊ ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ HOA, object head, bills ಮತ್ತೆ ಡಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟಿದ್ದಾರೆ. Supplies and service, so food and rent ಅಂತ, ಅಂದ್ರೆ ಆ ಒಂದು ಇಲಾಖೆಯಲ್ಲಿ ಯಾವ್ಯಾವ್ದು ಬರುತ್ತೆ ಅಂತ ಅವ್ರು ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ 17ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಇಲ್ಲಿ ವಿಧಾನಸೌಧದಿಂದಲೇ ನೇರವಾಗಿ ಅತಿ ತುರ್ತು ಅಂತ ಹೇಳಿ ಬಂದಿರತಕ್ಕಂಥ ಒಂದು ಕಾಪಿ ಇದು. ಇದನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ ಈಗ, ನೀವು ಅಲ್ಲೂ ಕೂಡ ರೆಫರ್ ಮಾಡ್ಬೋದು. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.